ಹಾಯ್ ಗೆಳೆಯರೇ, ನಾನು ನಿಮ್ಮ ಚೋಟು, ಇವನು ನನ್ನ ಗೆಳೆಯ ಚಿನ್ನಾರಿ ಚಿಂಟು. ನಾವಿಬ್ರು ಸೇರ್ಕೊಂಡು ಕತೆ ಹೇಳ್ತೀವಿ ಆಯ್ತಾ? ಓಯ್ ಚೋಟು, ಇವತ್ ಯಾವ ಕತೆ ಹೇಳ್ತೀಯಾ? ಹಾಯ್, ಆ ಥರ ನೋಡವಂಗೆ. ಇವತ್ ನಾನು ಎರಡು ಮುಖ ಅನ್ನೋ ಕತೆ ಹೇಳ್ತೀನಿ, ಕೇಳ್ತೀಯಾ? ಹ್ಮ್, ಬೇಡ ಬೇಡ, ನಾನೇ ಕರ್ಕೊಂಡು ಹೋಗ್ತೀನಿ ಕಥಾಲೋಕಕ್ಕೆ ಬಾ. ಏ ಬಾರೋ ಚಿಂಟು, ಬಾ. ಓ ಅಲ್ಲಿ ನೋಡು, ಏನ್ ಕಾಣ್ತಿದೆ? ಅಬ್ಬಾ, ಎಷ್ಟೊಂದ್ ಮನೆಗಳು. ಮನೆ ಮುಂದೆ ಯಾಕೆ ಕಂಬ ನಿಂತಿದ್ದಾರೆ? ಏನಾದ್ರೂ ಊರಹಬ್ಬ ನಡೀತಾ ಇದೆಯಾ? ಅಯ್ಯೋ ಮಂಕೆ, ಅದು ಕಂಬ ಅಲ್ಲ ಕಣೋ, ಅದು ಕೊಳವೆ ಬಾವಿ. ಬಾವಿನಾ? ಸರಿ ಹೋಯ್ತು. ನೀನ್ ಅನ್ಕೊಂಡಿರೋ ಬಾವಿ ಇದಲ್ಲ, ಅದು ಬೇರೆ. ಇಲ್ಲಿ ಬಾವಿಯಿಂದ ನೀರ್ ತಾನಾಗಿ ಮೇಲೆ ಬರುತ್ತೆ ಸ್ವಿಚ್ ಹಾಕಿದ್ರೆ. ಆ ಬಾವಿಯಲ್ಲಿ ನಾವು ರಾಟೆಯಿಂದ ನೀರು ಎತ್ತಬೇಕಾಗುತ್ತೆ, ಇಷ್ಟೇ ವ್ಯತ್ಯಾಸ. ಹೀಗೂ ಉಂಟಾ? ಸರಿ ಸರಿ, ನಡೀಲಿ. ಇಲ್ಲಿ ಏನಾಯ್ತು ಗೊತ್ತಾ? ಇದೊಂದು ಹಳ್ಳಿ. ಈ ಬರಗಾಲ ಬಂದು ಈ ರೀತಿ ಅನೇಕ ಕೊಳವೆ ಬಾವಿಗಳನ್ನ ತೋಡಿದ್ದಾರೆ. ಮನುಷ್ಯನಿಗೆ ಸ್ವಾರ್ಥ ಜಾಸ್ತಿ ಅಲ್ವಾ? ಒಬ್ಬರ ಮನೆಯಿಂದ ತಂದು ಉಪಯೋಗಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಮನೆಯಲ್ಲೂ ಅಲ್ಲಲ್ಲಿ ತೋಡಿಟ್ಟಿದ್ದಾರೆ. ತೋಡಿದ್ರು ಪರವಾಗಿಲ್ಲ, ಎಲ್ಲದ್ರಲ್ಲೂ ನೀರು ಬರ್ಬೇಕಲ್ಲ. ಹ್ಮ್ ಚಿಂಟು, ನೀನ್ಯಾಕ್ ಬಾವಿನ ಇಷ್ಟು ದೂರದಿಂದ ನೋಡ್ತೀಯಾ? ಬಾ, ನಾನು ಕರ್ಕೊಂಡೋಗ್ತೀನಿ. ಹತ್ತಿರದಿಂದ ನಮ್ಮ ಕೊಳವೆ ಬಾವಿನ ತೋರಿಸ್ತೀನಿ, ಸ್ವಲ್ಪ ನೋಡಿ ಬರೋಣ ಅಲ್ವಾ? ಬಾ ಬಾ. ಹ್ಞೂ ಕಣೋ, ಬರ್ತೀನಿ. ಹ್ಮ್, ಅದ್ಯಾರು ನಮ್ಗಿಂತ ಮೊದ್ಲೇ ಹೋಗ್ತಿದ್ದಾರೆ ಬಾವಿ ನೋಡಕ್ಕ? ಅವನು ನಂತರ ಬಾವಿನ ನೋಡ್ಲಿಲ್ವಾ? ಅಯ್ಯೋ ಮಾರಾಯ, ಅವನು ದಾರಿಲಿ ನಡ್ಕೊಂಡು ಹೋಗ್ತಿದ್ದಾನೆ. ಬಾ ಹೋಗೋಣ. ಏ ಚೋಟು, ಯಾರೋ ಅಳ್ತಿರೋ ಸೌಂಡ್ ಬರ್ತಿದೆ ಅಲ್ಲ? ಹೌದು ಬರ್ತಿದೆ, ಅದಕ್ಕೇನಿವಾಗ ದಿನಾ ಬರುತ್ತೆ. ಅರೆ ಹೌದಾ? ನಿಂಗೆ ಯಾರು ಅಂತ ಗೊತ್ತಾ? ಯಾಕೆ ಅಳ್ತಿದ್ದಾರೆ? ಬಾ ನಡಿ. ಅರೆ ನೋಡು, ಆ ಹುಡುಗ ಓಡ್ತಿದ್ದಾನೆ, ಅಲ್ಲೇನಿದೆ? ಸರಿ ಬಾ ನೋಡೋಣ ಏನಿದೆ ಅಂತ. ಏನೋ ಚೋಟು, ಹೊಂಡನಾ? ಅವ್ನು ಯಾಕೆ ಆ ತರ ಇಳ್ತಿದ್ದಾನೆ? ಏ ಅದು ಹೊಂಡ ಅಲ್ಲ ಕಣೋ, ಕೊಳವೆ ಬಾವಿ. ಕೊಳವೆ ಬಾವಿನ? ಅದು ಆವಾಗ್ಲೇ ನೋಡಿದ ಹಾಗೆ ಕಂಬ ತರ ಇರುತ್ತಲ್ವಾ? ಹ್ಮ್, ಆ ತರನೇ ಇರುತ್ತೆ. ಆದ್ರೆ ಕೆಲವೊಂದು ಅವಿವೇಕಿಗಳು ನೀರಿಗೋಸ್ಕರ ಅಂತ ಕೊಳವೆ ಬಾವಿ ತೋಡ್ತಾರೆ. ಆದ್ರೆ ನೀರು ಸಿಕ್ಕಿಲ್ಲ ಅಂದ್ರೆ ಹಾಗೆ ಬಿಟ್ಟು ಹೋಗ್ತಾರೆ. ಅದರಿಂದ ಹೀಗಿದೆ. ಕತ್ಲೆಲ್ ಬಂದ್ರೆ ಇಲ್ಲಿ ಹೊಂಡ ಇದೆ ಅಂತ ಗೊತ್ತಾಗುತ್ತಾ? ಕತ್ಲೆಲ್ ಯಾಕೆ ಕೇಳ್ತೀಯಾ? ಬೆಳಗ್ಗೆ ಬಂದ್ರೇನೆ ಗೊತ್ತಾಗಲ್ಲ. ಅರೆ ಏ ಚೋಟು, ಅಲ್ಲಿ ನೋಡು, ಅವ್ನು ಬಿದ್ಬಿಟ್ಟ. ಚೋಟು ಒಳಗೆ ಬಿದ್ದಿದ್ದಾನೆ ಅಲ್ವಾ? ಏನಾಗಿರ್ಬೋದು? ಹಾ, ಅವಾಗ ನಗರ್ತಾ ಇದ್ದೆ, ಈಗ್ಯಾಕೆ ಗಾಬರಿಯಾಗಿದ್ಯಾ? ಅದು ನಂಗೆ ಆ ಕ್ಷಣಕ್ಕೆ ನಗು ಬಂದ್ಬಿಡ್ತಪ್ಪ, ಏನ್ ಮಾಡ್ಲಿ? ನೋಡು, ಆ ಹುಡ್ಗ ಕಿರ್ಚಾಡ್ತಾ ಇದ್ದಾನೆ, ನಂಗೆ ಕೇಳ್ತಿದೆ. ಪಾಪ, ಏನಾದ್ರೂ ಮಾಡೋಣ? ಸಾಕ್ ಸುಮ್ನಿರೋ, ನೀನೇನು ಪರಕಾಯ ಪ್ರವೇಶ ಮಾಡಿದ್ಯಾ? ಆದ್ರೂ ನನಗೆ ಒಳಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗ್ಬೇಕೀಗ. ಅಷ್ಟ್ ಅಷ್ಟೇ ತಾನೇ, ನಿನ್ ಕೈ ಕೊಡು. ಯಾಕೋ, ನಾನು ಯಾರು ಹೇಳು? ಚೋಟು, ಚೋಟು, ಚೋಟು. ಅಯ್ಯಯ್ಯಪ್ಪ, ಏನೋ ನೀನು ಬಾವಿಯೊಳಗೆ ಕರ್ಕೊಂಡು ಹೋಗ್ತಿದ್ಯಾ? ಏ ಬಿಡು, ಕತ್ತಲೆ ಕತ್ತಲೆ, ಅಯ್ಯೋ, ಏ ಬಿಡು, ಕತ್ತಲೆ ಕತ್ತಲೆ, ಅಯ್ಯೋ ದೇವ್ರೇ. ನನ್ ಸೊಂಟ ಗಿಂಟ ಎಲ್ಲ ಮುರ್ದೋಯ್ತು ಅಂತ ಕಾಣ್ಸುತ್ತೆ. ಏ ಚೋಟು, ನನ್ ಕತೆನೂ ಬೇಡ, ಏನು ಬೇಡ, ನನ್ ಬಿಟ್ಬಿಡ, ನಾನು ಹೋಗ್ತೀನಿ. ನಿನ್ ಕತೆಗೋಸ್ಕರ ನಾನ್ ಬಾವಿಯೊಳಗೆ ಇಳಿಬೇಕಾ? ಅಯ್ಯೋ ದೇವ್ರೇ, ಅಯ್ಯೋ ಮಾರಾಯ, ಬಾವಿ ತೋರಿಸ್ತೀನಿ ಬಾವಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಬಾವಿಯೊಳಗೆ ತಂದ್ಬಿಟ್ಟಿಯಲ್ಲ. ಏ ಸಾಕ್ ಸುಮ್ನೆ ಇರೋ, ಏನೂ ಆಗಿಲ್ಲ. ಏನೂ ಆಗಿಲ್ವಾ? ನಿನ್ನ ಬದುಕಿದ್ದೀನ? ಯಪ್ಪ. ಅಯ್ಯೋ ಚೋಟು, ಮೈಕೈ ಎಲ್ಲ ನೋಯ್ತಿದೆ. ಅಯ್ಯೋ ಅಮ್ಮ, ಸುಸ್ತಾಗೋಯ್ತು. ಅರೆ ಹಾ, ಏನೋ ಚೋಟು, ಬಾವಿಯೊಳಗೆ ಇಷ್ಟೊಂದು ಸುಂದರವಾಗಿದೆ, ಎಲ್ಲಿಗೆ ಬಂದಿದ್ದೀವಿ? ಬಾವಿಯೊಳಗೆ ಹೀಗೂ ಇರುತ್ತಾ? ಇಲ್ಲ ಇಲ್ಲ, ಆಗ್ಲೇ ಊರವರೆಲ್ಲ ಮಾತಾಡ್ತಾ ಇದ್ರಲ್ಲ, ಇದು ದೆವ್ವದ ಬಾವಿ ಅಂತ. ಹ್ಮ್, ಏನಾದ್ರೂ ದೆವ್ವದ ಬಾವಿಯೊಳಗ್ ಬಂದ್ಬಿಟ್ಟಿದೀವಾ? ಅದಕ್ಕೆ ಈ ತರ ಇದೆಯಾ? ಅಯ್ಯೋ ದೇವ್ರೆ, ಏನ್ ಮಾಡ್ಲಿ? ಚೋಟು, ಆ ಹುಡುಗ ಬೇರೆ ಕಾಣ್ತಾ ಇಲ್ವಲ್ಲೋ. ದೆವ್ವ ಗಿವ್ವ ಬಂದ್ಬಿಟ್ಟು ಏನಾದ್ರೂ ತಿನ್ಬಿಡ್ತಾ? ಬಾರೋ ಚೋಟು, ಹೋಗ್ಬಿಡಣ, ಇಲ್ಲಿರೋದೇ ಬೇಡ. ಯಪ್ಪ ದೇವ್ರೇ, ಹೋಗ್ಬಿಡಣ ಬಾರೋ. ಏ ಎದ್ರ ಪುಕ್ಲ ನಿಂತ್ಕೊಳ್ಳಲ್ಲಿ, ಹಾಗೇನಿಲ್ಲ, ತಡಿ ನೋಡೋಣ. ಆ ಹುಡುಗ ಬಾವಿಯೊಳಗ್ ಬಿದ್ದಾಗ ಅರಚ್ತಾ ಇದ್ದ, ಈಗ ಎಲ್ಲೂ ಕಾಣ್ತಾ ಇಲ್ಲ. ದೆವ್ವನೇ ತಿಂತಿದೆ, ದೆವ್ವನೇ ತಿಂದಿದೆ. ಅಯ್ಯೋ ಮಾರಾಯ, ಸ್ವಲ್ಪ ಸಮಾಧಾನದಿಂದ ಇರು, ಸ್ವಲ್ಪ ಅಲ್ಲಿ ನೋಡು. ಹ್ಮ್, ಏನು? ಹ? ಆ ಹುಡುಗ ಅಲ್ಲಿದ್ದಾನೆ. ಅದ್ಯಾರು ಅಷ್ಟು ಸುಂದರವಾಗಿದ್ದಾರೆ? ಅಪ್ಸರೇರಾ? ಅವನ ನೋಡು, ಅವ್ರ ಜೊತೆಯಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಆವಾಗ್ಲೇ ಬೊಬ್ಬೆ ಹೊಡಿತಿದ್ದ. ಹ್ಮ್. ಏ ಬಾರೋ ಚೋಟು, ನಾವು ಆಡೋಣ ಅವ್ರ ಜೊತೆಗೆ. ಅಯ್ಯೋ ದೇವ್ರೆ, ಅಯ್ಯೋ ಮಾರಾಯ, ಯಾಕೋ ನೀನು ಈ ತರ ಕೋತಿ ತರ ಆಡ್ತೀಯಲ್ಲೋ? ಏನಾಗ್ತಿದೆ ಅನ್ನೋದನ್ನ ನೋಡು ಸ್ವಲ್ಪ. ಒಳ್ಳೆ ಕೋತಿ ಸಹವಾಸವಾಯಿತು ನಂಗೆ. ನನ್ ಪ್ರಪಂಚಕ್ ಬಂದ್ ನೀನು ತಂಟೆ ಗಿಂಟೆ ಮಾಡಂಗಿಲ್ಲ, ತೆಪ್ಪಗೆ ನೋಡ್ಬೇಕಷ್ಟೇ. ಏ ಯಾಕೋ ಬೈತೀಯಾ? ಕೋತಿನ್ ತಂದು ಬರ ಸುಮ್ಮನೆ. ಚಿಂಟು, ಸ್ವಲ್ಪ ಹೊತ್ತು ತಡಿ ಆಯ್ತಾ, ಇಲ್ಲೇನೋ ಆಗ್ತಿದೆ, ಬಾ ನಾವು ಮರೆಯಲ್ಲಿ ನಿಂತು ನೋಡೋಣ. ಯಪ್ಪ ಮಾರಾಯ, ಬಾವಿಯೊಳಗೆ ಕರ್ಕೊಂಡು ಬಂದ್ಬಿಟ್ಟು ಹೆದರ್ಸಿದ್ಯಲ್ಲೋ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ. ಏ ಸದ್ ಮಾಡ್ಬೇಡ, ಕೆ ಬಾ, ನಿಂತು ನೋಡೋಣ ಏನಾಗ್ತಿದೆ ಅಂತ. ಹಾಗಿದ್ರೆ ಒಟ್ಟು ಹಾಗಿದ್ರೆ ಇವರು ದೆವ್ವಗಳ? ಅದೇ ನಿಜಾನ? ಅವನ ಆಡ್ಸಿ ಆಡ್ಸಿ ತಿಂದ್ಬಿಡ್ತಾರೇನೋ ಅಲ್ವಾ? ಬಾರೋ ಬೇಗ ಹೋಗ್ಬಿಡೋಣ, ನಾನು ಸದ್ದು ಮಾಡೋದಿಲ್ಲ ಬಾಬಾ, ಹೋಗೋಣ ಹೋಗೋಣ. ಚೋಟು, ಯಾಕೋ ಸುಮ್ಮನೆ ಇದೆಯಾ? ನೀನು ಈ ಥರ ಸುಮ್ಮನೆ ಇದ್ರೆ ನಂಗೆ ಭಯ ಆಗುತ್ತೆ. ಏ ಚಿಂಟು, ನೋಡು, ಅಲ್ಲಿ ನೋಡು ಏನಾಗ್ತಿದೆ ಅಂತ. ಅಯ್ಯಯ್ಯೋ, ಏನು ನೀರೆಲ್ಲ ಖಾಲಿ ಆಗ್ತಾ ಇದೆ, ನೀರೆಲ್ಲ ಆವಿ ಆಗ್ತಾ ಇದೆ ಅಲ್ಲ ಕಣೋ. ಅಲ್ಲ್ ನೋಡು, ಎಲ್ಲ ಖಾಲಿ ಆಗ್ತಿದೆ, ಅವರೆಲ್ಲ ಅಳ್ತಿದ್ದಾರೆ. ನಂಗೂ ಅಳು ಬರುತ್ತೆ, ಅಳು ನೋಡಿದ್ರೆ ನಂಗೂ ಅಳು ಬರುತ್ತೆ. ಚೋಟು, ಏನಾಗ್ತಿದೆ? ನೀರ್ ಯಾಕೆ ಆ ಥರ ಆವಿ ಆಗ್ತಿದೆ? ಯಾಕೆ ಖಾಲಿ ಆಗ್ತಿದೆ? ಯಾಕೆ ಇಲ್ಲೆಲ್ಲ ಬರಡಾಗ್ತಿದೆ? ಹ್ಞೂ, ಮತ್ತೆ ಭೂಮಿಯೊಳಗಿನ ಅಂತರ್ಜಲ ಕ್ಷೀಣಿಸ್ತಾ ಇದೆ, ಅದಕ್ಕೆ ಈ ತರ ಆಗ್ತಾ ಇರೋದು. ಪ್ರಕೃತಿನ ಪ್ರಕೃತಿಯಾಗಿಯೇ ಇರಲು ಬಿಡಬೇಕು, ಅದನ್ನು ಬಿಟ್ಟು ಪ್ರಕೃತಿಯನ್ನ ವಿಕೃತಿಗೊಳಿಸಿದರೆ ಹೀಗೆ ಆಗುವುದು. ಈಗ ಇಲ್ಲಿ ನೋಡು, ಭೂಮಿಯೊಳಗಿನ ಅಂತರ್ಜಲ ಬತ್ತುತ್ತಿದೆ. ಇಲ್ಲಿರುವ ಜೀವಿಗಳಿಗೆ, ಅಪ್ಸರೆಯರಿಗೆ ಎಲ್ಲರೂ ಶೋಕದಿಂದ ಇದ್ದಾರೆ. ಇಲ್ಲಿರುವ ಜೀವಿಗಳಿಗೆ ಯಾವ ರೀತಿ ತೊಂದರೆ ಆಗ್ತಿದೆ ನೋಡು. ಇದು ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಇದು ಭೂಮಿ ಮೇಲಿನ ಮನುಷ್ಯರಿಗೂ ಅನ್ವಯವಾಗುತ್ತೆ. ಹ್ಮ್, ನೀನ್ ಹೇಳೋದು ಸರಿನೇ. ಮಾಡಿದ್ದುಣ್ಣ ಮಾರಾಯ. ಮತ್ತೆ ಆ ಹುಡುಗ ಎಲ್ಲೋದ? ಕಾಣ್ತಾನೆ ಇಲ್ಲ. ಸ್ವಲ್ಪ ಕೇಳಿಸ್ಕೊ, ಅಲ್ಲಿ ಮೇಲಿಂದ ಹುಡುಗನನ್ನ ಹುಡುಕ್ತಿದ್ದಾರೆ. ಅವರ ಅಪ್ಪ ಅಮ್ಮ ಊರವರೆಲ್ಲ ಸೇರಿದ್ದಾರೆ. ಹೌದಾ ಚೋಟು? ಈಗೇನ್ ಮಾಡೋದು? ಈ ಹುಡುಗ ಎಲ್ಲೋದ? ಅಪ್ಸರರಿಗೆ ಕೋಪ ಬಂದು ತಿಂದ್ಬಿಟ್ರ? ಛೇ ಛೇ, ಇಲ್ಲಪ್ಪ, ಹಾಗೇನಿಲ್ಲ. ಆ ಹುಡುಗನಿಗೆ ಇಲ್ಲಿಯ ಪರಿಸ್ಥಿತಿ ಅರ್ಥವಾಗಿರಬೇಕು, ಅದಕ್ಕೆ ಜ್ಞಾನೋದಯವಾಗಿದೆ ಅಂತ ತೋರ್ತದೆ. ಹೌದಾ? ಹ್ಮ್, ಹೌದು.
ಸ್ವಲ್ಪ ಹೊತ್ತು ಅಪ್ಸರರ ಜೊತೆ ಇದ್ದ ತಾನೇ, ಅವರೊಂದಿಗೆ ಇದ್ದು ಅವರ ತರಾನೇ ಯೋಚನೆ ಮಾಡ್ತಾ ಇದ್ದಾನೆ. ಈಗ ಅವನು ಪ್ರತಿಕೂಲ ಪರಿಸ್ಥಿತಿಯಲ್ಲಿದ್ದಾನೆ. ಅವನಿಗೆ ಈ ಅಂತರ್ಜಲ ಮತ್ತು ಭೂಮಿಯನ್ನ ಕಾಪಾಡಬೇಕು ಎಂಬ ಆಲೋಚನೆ ಇದೆ. ಅವನು ಈಗ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾನೆ. ಹೇಗೆ ಕಾಪಾಡುವುದು ಎಂದು ಆಲೋಚಿಸುತ್ತಿದ್ದಾನೆ. ಹ್ಮ್, ಅದು ಸರಿ ಬಿಡು ಚೋಟು, ಅವನು ಹೇಗೆ ಮೇಲೆ ಹೋಗ್ತಾನೆ? ಸ್ವಲ್ಪ ಅಲ್ಲಿ ನೋಡು. ಹಾಯ್ ಅಪ್ಸರರು, ಅಪ್ಸರನ ಅವನ್ನ ಕರ್ಕೊಂಡು ಹೋಗ್ತಿದ್ದಾರೆ ನೋಡು ಮೇಲೆ. ಹ್ಮ್ ಚೋಟು, ಏನ್ ಗೊತ್ತಾ, ನಾನ್ ಅನ್ಕೊಂಡೆ ಅಪ್ಸರರು ಅವನ ತಿಂದ್ಬಿಡ್ತಾರ ಅಂತ. ಯಾಕಂದ್ರೆ ಇವ್ರಿಗೆ ತೊಂದರೆ ಆಗ್ತಿರೋದು ಮನುಷ್ಯರಿಂದ ತಾನೇ, ಅದಕ್ಕೆ ಇವರೆಲ್ಲ ಸೇರ್ಕೊಂಡು ತಿಂದ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಅವ್ರು ಎಷ್ಟು ಒಳ್ಳೆಯವರು ಅಲ್ವಾ, ಅವನ್ನ ಕರ್ಕೊಂಡೋಗಿ ಮೇಲೆ ಬರ್ತಿದ್ದಾರೆ. ಹ್ಮ್ ಹೌದು, ಅವರು ಸಮಾಧಾನದಿಂದ ಆ ಹುಡುಗನ ಮುಖಾಂತರ ಸಮಸ್ಯೆಗಳನ್ನ ಬಗೆಹರಿಸ್ತಿದ್ದಾರೆ. ಅದಕ್ಕೆ ಕೈ ಜೋಡಿಸಿದ್ದಾನೆ. ಏ, ಅವರೆಲ್ಲ ಮೇಲೆ ಹೋಗ್ತಿದ್ದಾರೆ, ನಾವು ಹೋಗೋಣ ಬಾರೋ. ಸರಿ, ಕೈ ಹಿಡ್ಕೋ. ಚಾಟು ಚಟ್ಪಟ್ ಚಾಟು. ಅಮ್ಮಯ್ಯ, ಮೇಲೆ ಬಂದ್ಬಿಟ್ಟೆ. ಏ, ನನ್ ಮೇಲೆ ಬಂದ್ಬಿಟ್ಟೆ. ಏ ಚೋಟು, ಅಲ್ಲಿ ನೋಡು, ಅಪ್ಸರರು ಬಂದಿದ್ದಾರೆ ಆ ಹುಡುಗನ್ ಜೊತೆ. ಆ ಹುಡುಗನು ಅಪ್ಸರರ ತರನೇ ಇದ್ದಾನಲ್ವಾ? ಅವನು ಜನಜಾಗೃತಿ ಮೂಡಿಸ್ತಾ ಇದ್ದಾನೆ. ಏ, ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ. ನೋಡು ಅಲ್ಲಿ, ಅವನ್ನ ಬಿಟ್ಟು ಅವರೆಲ್ಲ ಮಾಯವಾದ್ರು. ಬಾರೋ ಚೋಟು, ನಾವು ಹೋಗೋಣ. ಹ್ಮ್, ಒಂದ್ ನಿಮಿಷ ನೋಡಿ, ನಮ್ಮ ಹುಡ್ಗ ನೀರನ್ನ ಜಾಗ್ರತೆಯಿಂದ ಬಳಸ್ತಾನೆ. ಇನ್ಮೇಲೆ ನೀರನ್ನ ಪೋಲ್ ಮಾಡೋದಿಲ್ಲ. ನೀವು ನೀರನ್ನ ಜಾಗ್ರತೆಯಿಂದ ಬಳಸಿ, ಪರಂಪರೆಗೆ ಉಳಿಸಿ.